ಓಂ ಶ್ರೀ ಗಣೇಶಾಯ ನಮಃ ಓಂ ಶ್ರೀ ಗುರುಭ್ಯೋ ನಮಃ ಓಂ ಶ್ರೀ ಸರಸ್ವತೈ ನಮಃ ಭವ ತತ್ವಮಸಿ ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ವೆಂಕಟ ವೆಂಕಟರಾಗವನ್ನು ಮಾಡ್ತಕ್ಕಂಥ ನಮಸ್ಕಾರಗಳು ಪ್ರೇಕ್ಷಕರ ಇದು ಉಡುಪಿ ನ್ಯೂಮರಾಲಜಿ ಅಂಡ್ ಅಸ್ಟ್ರಾಲಜಿ ಕಾರ್ಯಕ್ರಮ ಪ್ರತಿ ತಿಂಗಳು ನಾವು ಭವಿಷ್ಯವನ್ನು ಮಾಡ್ತಾ ಇದ್ದೀವಿ ಈಗ ನೆಕ್ಸ್ಟ್ ಮಂತ್ ಬಂದು ನವೆಂಬರ್ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗ್ರಹಗಳ ಒಂದು ಚಲನೆ ಬಲ ಬಲ ಯಾವ ರಾಶಿ ಮೇಲೆ ಯಾವ ಥರ ಪರಿಣಾಮ ಬೀರ್ತಾ ಇದೆ ಅಂತಕ್ಕಂಥದ್ದನ್ನು ನಿಮ್ಮ ಮುಂದೆ ನಾವು ಇಡ್ತಾ ಇದ್ದೀವಿ ಈಗ ಮೊದಲನೇದಾಗಿ ಗ್ರಹಗಳೆಲ್ಲಿದೆ ನೋಡ್ಕೊಂಡು ಬರೋಣ ಬನ್ನಿ ಮೊದಲನೇದಾಗಿ ಗುರು ಭಗವನ್ರು ಗುರು ಭಗವಾನರು ಈಗ ಕರ್ಕಾಟಕ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ ಕೇತು ಭಗವಾನರು ರಾಶಿಯಲ್ಲಿ ಮುಂದುವರಿತಾ ಇದ್ರೆ ಸ್ವಂತ ರಾಶಿಯಲ್ಲಿ ಶುಕ್ರ ಭಗವಾನ್ರು ದಿಗ್ಬಲ ಹೊಂದಿ ರಾಶಿಯಲ್ಲಿದ್ದಾರೆ ಅದೇ ರೀತಿ ಕುಜ ಭಗವನ್ರು ಕೂಡ ಸ್ವಂತ ಮನೆಯಲ್ಲಿ ರಾಶಿಯಲ್ಲಿ ರಾಶಿಯಲ್ಲಿದ್ದರೆ ಜೊತೆಯಲ್ಲಿ ಬುಧ ವಕ್ರನಾಗಿ ಜೊತೆಗೆ ರವಿ ನವೆಂಬರ್ ಹದಿನಾರನೇ ತಾರೀಕು ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ ಮತ್ತು ರಾಹು ಭಗವಾನರು ಯಥಾಸ್ಥಿತಿ ಕುಂಭರಾಶಿಯಲ್ಲಿ ಮುಂದುವರಿತಾ ಇದ್ದರೆ ಶನಿ ಭಗವಾನರು ಮೀನರಾಶಿಯಲ್ಲಿ ಗುರು ನಕ್ಷತ್ರವಾಗಿರ್ತಕ್ಕಂಥ ಪೂರ್ವ ಭಾದ್ರ ನಕ್ಷತ್ರದಲ್ಲಿ ಇದ್ದಾರೆ ಇದು ಗ್ರಹಗಳ ಒಂದು ಮೂಮೆಂಟ್ ಈಗ ನಾವು ಹೇಳ್ತಾ ಇರೋದು ಇಂಡಿವಿಜುವಲ್ ಆಗಿ ಯಾರ್ದು ಜಾತಕ ಅಲ್ಲ ಗ್ರಹಗಳು ಏನೇನು ಫಲ ಹೇಳ್ತಾ ಇದೆ ಗೋಚಾರದಲ್ಲಿ ಗ್ರಹಗಳು ಯಾವ ಥರ ಇದೆ ಅಂತಕ್ಕಂಥದ್ದನ್ನು ನಾವು ಮಾತಾಡ್ತಾ ಇದ್ದೀವಿ ಕೆಲವರು ಹೇಳ್ತಾ ಇದ್ದಾರೆ ಸರ್ ನೀವು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀರಿ ಆದರೆ ನಮಗೇನು ಇಲ್ಲ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತ ಮನುಷ್ಯನ ಮೇಲೆ ನಾಲ್ಕು ಬಲ ಮುಖ್ಯವಾಗಿ ನಿಮ್ಮೆಲ್ಲ ಪರಿಣಾಮ ಬೀರುತ್ತೆ ಮೊದಲನೇದಾಗಿ ಗ್ರಹ ಬಲ ನಾವು ಹುಟ್ಟಿದಾಗ ಗ್ರಹಗಳೆಲ್ಲೆಲ್ಲಿದೆ ಮತ್ತು ಏನು ದಶಾಭುಕ್ತಿಗಳು ನಡೀತಾ ಇದೆ ಗುರು ಎಲ್ಲಿದ್ದಾರೆ ಶನಿ ಎಲ್ಲಿದ್ದಾರೆ ಗೋಚಾರದಲ್ಲಿ ಇದೆಲ್ಲ ಕೂಡ ಕೌಂಟ್ ಆಗುತ್ತೆ ಹಾಗೆ ನಾಮಬಲ ಒಬ್ಬರ ಹೆಸರು ಸಂಖ್ಯಾಬಲದಲ್ಲಿ ಇದೆಯಾ ಇಲ್ಲವ ಒಂದು ಹೆಸರು ಒಳ್ಳೆಯ ಹೆಸರು ಬರಬಹುದು ಒಂದು ಕೆಟ್ಟ ಹೆಸರು ಬರಬಹುದು ಆದರೆ ಆ ಹೆಸರು ಅವರಿಗೆ ಹೊಂದಾಣಿಕೆ ಆಗಿದೆಯಾ ಇಲ್ಲ ಅನ್ನೋದನ್ನು ನೋಡ್ಕೋಬೇಕು ಒಂದು ವೇಳೆ ನಿಮ್ಮ ಹೆಸರು ನಿಮ್ಮ ಡೇಟ್ ಆಫ್ ಬರ್ತ್ಗೆ ಹೊಂದಾಣಿಕೆ ಆಗಿಲ್ಲ ಅಂದರೆ ನಿಮ್ಮ ಹೆಸರನ್ನು ಡೇಟ್ ಆಫ್ ಬರ್ತ್ಗೆ ಹೊಂದಾಣಿಕೆ ಆಗೋ ಥರ ನೀವು ಸರಿಪಡಿಸ್ಕೋಬೇಕು ಮತ್ತು ಈಗ ಹುಟ್ಟಿರ್ತಕ್ಕಂಥ ನವಜಾತ ಶಿಶುಗಳಿಗೆ ಈಗಲೇ ನೀವು ನ್ಯೂಮರಾಲಜಿ ಪ್ರಕಾರ ಆ ಹೆಸರನ್ನು ಒಂದು ಸರ್ತಿ ಸರಿ ಮಾಡಿಟ್ಟಿದರೆ ಲೈಫ್ ಲಾಂಗ್ ಅವರು ಹ್ಯಾಪಿಯಾಗಿರ್ತಾರೆ ನೆಕ್ಸ್ಟು ಸ್ಥಾನಬಲ ನಾವಿರ್ತಕ್ಕಂಥ ಜಾಗ ವಾಸ್ತು ಚೆನ್ನಾಗಿದೆಯಾ ಇಲ್ವಾ ನಾವು ಅಡುಗೆ ಮನೆಯಲ್ಲಿದೆ ಬೆಡ್ರೂಮ್ ಎಲ್ಲಿದೆ ಇತ್ಯಾದಿಯಾಗಿ ನಾವು ನಿರ್ಣಯ ಮಾಡ್ತಕ್ಕಂಥ ಅದನ್ನು ಸ್ಥಾನಬಲ ಎಷ್ಟೋ ಸರ್ತಿ ಮನೆಯಲ್ಲಿ ವಾಸ್ತು ಚೆನ್ನಾಗಿ ಇಲ್ಲದೆ ಇರುವಾಗಲೂ ಕೂಡ ಆ ಶುಭ ಕಾರ್ಯಗಳು ನಡೆಯಲ್ಲ ದುಡ್ಡು ಕಾಸುಗೂ ತೊಂದರೆ ಆಗುತ್ತೆ ಮನೆಯಲ್ಲಿ ಗಂಡ ಹೆಂಡತಿ ಜಗಳ ಈ ಥರ ನಾನಾ ರೀತಿಯಾದ ತೊಂದರೆಗಳನ್ನು ಕೊಡುತ್ತೆ ಫೈನಲ್ ಆಗಿ ದೈವಬಲ ಇದನ್ನು ಪೂರ್ವಜನ್ಮದ ಪುಣ್ಯಬಲ ಈ ಥರ ಎಲ್ಲ ಕೂಡ ನಾವು ಹೇಳ್ಬೋದು ಎಷ್ಟೋ ಜನ ಹೇಳ್ತಾ ಇರ್ತಾರೆ ಸಾರ್ ಅವನು ಅಷ್ಟೊಂದು ಕೆಟ್ಟ ಕೆಲಸಗಳು ಮಾಡ್ತಾ ಇದ್ದಾನೆ ಆದರೂ ಹ್ಯಾಪಿಯಾಗಿದ್ದಾನೆ ನಾವು ತುಂಬ ಒಳ್ಳೆಯವರು ನಾವು ಯಾರಿಗೂ ಅಪಕಾರ ಮಾಡಿಲ್ಲ ಆದರೆ ನಮಗೆ ತೊಂದರೆಗಳು ಬರ್ತಾ ಇದೆ ಅಂತ ಒಬ್ಬನಿಗೆ ಕೆಟ್ಟ ಕೆಲಸ ಮಾಡಿ ಒಳ್ಳೆಯದು ನಡೀತಾ ಇದೆ ಅಂದರೆ ಅವನಿಗೆ ಇಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಒಂದು ಒಳ್ಳೆಯದು ಇವತ್ತು ಅವನನ್ನು ಕಾಪಾಡ್ತಾ ಇದೆ ಅಂದರೆ ಅವನು ಇಂದಿನ ಜನ್ಮದಲ್ಲಿ ಮಾಡಿಕೊಂಡಿರ್ತಕ್ಕಂಥ ಪುಣ್ಯವನ್ನು ಕರಗಿಸ್ತಾ ಇದ್ದಾನೆ ಈ ಜನ್ಮದಲ್ಲಿ ಮಾಡಿರ್ತಕ್ಕಂಥದ್ದು ಪಾಪ ಕೆಲಸಗಳನ್ನು ಮುಂದೆ ಇವನು ಅನುಭವಿಸಲೇಬೇಕು ಈಗ ಯಾರಾದ್ರೂ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀವಂದ್ರೆ ನಿಮ್ಮ ಇಂದಿನ ಜನರಲ್ಲಿ ಮಾಡಿಕೊಂಡಿರ್ತಕ್ಕಂಥ ಒಂದು ಪಾಪಕರ್ಮಗಳನ್ನು ಕರಗಿಸ್ತಾ ಇದ್ದೀರಿ ಅಂದರೆ ನಿಮ್ಮ ಶುಭ ಫಲಗಳು ಮುಂದೆ ಇದ್ದಾವೆ ಅಂತ ಸೊ ಅದರಿಂದ ಯಾರೋ ದೈವಶಕ್ತಿಯನ್ನು ದೈವಲೀಲೆಗಳನ್ನು ಯಾರು ಬ್ಲೇಮ್ ಮಾಡೋದು ಬೇಡ ಮುಂದೆ ಯಾವ್ಯಾವ ರಾಶಿಗೆ ಯಾವ ಥರ ಇದೆ ಒಂದೊಂದು ರಾಶಿಯನ್ನು ನಾವು ಸಂಕ್ಷಿಪ್ತವಾಗಿ ನಾವು ವಿವರಣೆ ಮಾಡ್ತೀವಿ ಇದನ್ನು ನೀವು ಫಾಲೋ ಮಾಡಿ ನೆಕ್ಸ್ಟ್ ರಾಶಿ ಮಕರ ರಾಶಿ ನವೆಂಬರಲ್ಲಿ ಇಷ್ಟು ದಿವಸ ಒದ್ದಾಡಿದ್ರಿ ಟೆನ್ಷನ್ನು ಸ್ಟ್ರೆಸ್ಸು ಹೆಲ್ತ್ ಇಶ್ಯೂಸು ಸಡನ್ನಾಗಿ ಗುರು ಭಗವಾನರು ನಿಮಗೆ ಏಳನೇ ಮನೆಗೆ ಬಂದ್ಬಿಟ್ಟಿದ್ದಾರೆ ಹುಚ್ಚನಾಗಿ ಏಳನೇ ಮನೆಯಲ್ಲಿ ಶುಕ್ರ ಇದ್ದಾನೆ ಅಂದರೆ ಏಳನೇ ಮನೆ ಬಂದು ಪಾರ್ಟ್ನರ್ಶಿಪ್ ವ್ಯಾಪಾರಗಳಲ್ಲಿ ಪಾಲುದಾರಿಕೆಯಲ್ಲಿ ಜಯ ಸಿಗ್ತಕ್ಕಂಥದ್ದು ಪ್ರಯಾಣಗಳು ಸುಗಮವಾಗ್ತಕ್ಕಂಥದ್ದು ಸಡನ್ನಾಗಿ ಜರ್ನಿಗೆ ಟಿಕೆಟ್ ಸಿಗ್ಬಿಡ್ತಕ್ಕಂಥದ್ದು ಏಳನೇ ಮನೆಯಲ್ಲಿ ಗುರು ಭಗವಾನರು ಯಾರಾದರೂ ಸಂಗಾತಿಯನ್ನು ಹುಡುಕ್ತಾ ಇದ್ರೆ ಸಂಭಾವ್ಯರಿಗೆ ಬೇಗ ಸಂಗಾತಿ ಸಿಗ್ತಕ್ಕಂಥದ್ದು ಗುರು ಪೂರ್ಣ ಫಲವನ್ನು ಕೊಡ್ತಾ ಇದ್ದಾರೆ ನಿಮ್ಮ ರಾಶಿಯನ್ನು ನೇರವಾಗಿ ನೋಡ್ತಾ ಇದ್ದಾರೆ ಆರೋಗ್ಯದಲ್ಲಿ ಚೇತರಿಕೆ ಆಗ್ತಕ್ಕಂಥದ್ದು ಲವಲವಿಕೆ ವಾತಾವರಣ ಮನೆಯಲ್ಲಿ ನೆಕ್ಸ್ಟ್ ಲಾಭಸ್ಥಾನದಲ್ಲಿ ಮೂರು ಗ್ರಹ ಜಾಕ್ಪಟ್ ಈ ವರ್ಷದಲ್ಲಿ ಇದೆ ಮೊದಲ ಬಾರಿಗೆ ಮೇ ಆದ ಮೇಲೆ ಒಂದು ಕಡೆ ಕುಶ ಭಗವಾನರು ಲಾಭಸ್ಥಾನದಲ್ಲಿ ಇನ್ನೊಂದು ಕಡೆ ಸೂರ್ಯ ಭಗವಾನ್ರು ಬುಧ ಬುಧ ಲಾಭ ಸ್ಥಾನದಲ್ಲಿ ಇದ್ದಾರೆ ಅಂದರೆ ವಿದ್ಯಾರ್ಥಿಗಳಿಗೆ ಲಾಭ ಇಂಟೆಲ ಇಂಟೆಲಿಜೆನ್ಸಿ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸಲ್ಲಿ ಜಯ ಸಿಗ್ತಕ್ಕಂಥದ್ದು ಸೂರ್ಯ ಇದ್ದಾರೆ ಅಂದರೆ ತಂದೆಗೆ ಲಾಭ ತಂದೆಗೆ ಜಯ ಸಿಗ್ತಕ್ಕಂಥದ್ದು ತಂದೆಯೋಗೆ ವ್ಯಾಪಾರ ವ್ಯವಹಾರಗಳಲ್ಲಿ ಜಯ ಆಗ್ತಕ್ಕಂಥದ್ದು ಹಾಗೆ ಕುಜ ಇದ್ದಾರೆ ಅಂದರೆ ಭೂಮಿಯಿಂದ ಲಾಭ ಪಿತ್ರಾಜ್ಯದ ಆಸ್ತಿ ಕೈಗೆ ಸಿಗ್ತಕ್ಕಂಥದ್ದು ಯಾಕಂದರೆ ಸೂರ್ಯನ ಜೊತೆ ಪಿತೃಕಾರಕನ ಜೊತೆ ಕುಜ ಇರೋದರಿಂದ ಪಿತರಾರ್ಜಿತ ಆಸ್ತಿ ಸಿಗ್ತಕ್ಕಂಥದ್ದು ಯೋಗಕಾರಕ ಬುಧ ಸ್ಥಾನದಲ್ಲಿರೋದು ಇಸ್ ಆಲ್ ಗುಡ್ ಕಾಂಬಿನೇಷನ್ ಮೇ ಆದಮೇಲೆ ಇಂಥದ್ದೊಂದು ಅದ್ಭುತ ತಿಂಗಳು ನಿಮ್ಗೆ ಬರಲಿಲ್ಲ ನವಂಬರಲ್ಲಿ ನಿಮಗೆ ಈ ಥರದ ಒಂದು ಯೋಗ ಬರ್ತಾ ಇದೆ ದ್ವಿತೀಯದಲ್ಲಿರ್ತಕ್ಕಂಥ ರಾಹು ಸ್ವಲ್ಪ ಅಡಚಣೆಗಳ ಕ್ರಿಯೇಟ್ ಮಾಡ್ತಾ ಇದ್ದಾನೆ ಎಫರ್ಟ್ಸ್ ಇಡೀ ರಾಹು ನಿಮ್ಮನ್ನೇನು ತಡೆಯೋಕ್ಕಾಗೋದಿಲ್ಲ ಮೂರನೇ ಮನೆಯಲ್ಲಿರ್ತಕ್ಕಂಥ ಶನಿ ಭಗವನ್ರು ನಿಮಗೆ ತುಂಬ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ ಅನಾದ್ರೂ ಟೂ ಇಯರ್ಸ್ ಗೋಲ್ಡನ್ ಇಯರ್ಸ್ ಅಂತ ಹೇಳ್ತಾ ಇದ್ದಾರೆ ಶನಿ ಭಗವಾನರು ನೀವು ಏನಾದರೂ ಸಾಹಸಬೇಕು ಏನಾದರೂ ಮಾಡಬೇಕು ಅಂದ್ಕೊಂಡಿದ್ರೆ ಇದು ಸಕಾಲ ಹೆಜ್ಜೆಯಿಂದ ಕೆಡಬೇಡಿ ನೀವು ಮೊದಲೇ ಸಾಹಸ ಪ್ರಿಯರು ಏನಾದರೂ ಅಂದ್ಕೊಂಡ್ರೆ ಮಾಡೋವರೆಗೂ ಬಿಡೋದಿಲ್ಲ ಇದು ಸಕಾಲ ಒಳ್ಳೆ ಕೆಲಸಗಳನ್ನು ಮಾಡಲಿಕ್ಕೆ ಇದು ಜಯವನ್ನು ಕೊಡ್ತಾ ಇರತಕ್ಕಂಥದ್ದು ಆದರೆ ಅಷ್ಟಮದಲ್ಲಿ ಕೇತು ಭಗವಾನ್ ಇದ್ದಾರೆ ಒಂದು ಆವೇಶವಾಗಿ ಯಾವುದು ಹೋಗಕ್ಕೆ ಹೋಗಬಾರ್ದು ಅರ್ಜೆಂಟ್ ಅರ್ಜೆಂಟವಾಗಿ ಏನು ಮಾಡೋದು ಬೇಡ ಕೇತು ಭಗವಾನರು ವಿಘ್ನಗಳನ್ನು ಕ್ರಿಯೇಟ್ ಮಾಡ್ತಾರೆ ಗಣಪತಿಯ ಸಂಕಷ್ಟರ ಚತುರ್ಥಿಯನ್ನು ಬಿಡಬೇಡಿ ಗಣಪತಿ ಪಾದವನ್ನು ಗಟ್ಟಿಯಾಗಿ ಇಡ್ಕೊಳ್ಳಿ ಪ್ರತಿನಿತ್ಯ ಗಣಪತಿ ಅಷ್ಟೋತ್ರವನ್ನು ಓದ್ಕೊಳ್ಳಿ ಸಂಕಷ್ಟರ ಚತುರ್ಥಿಯನ್ನು ಫಾಲೋ ಮಾಡಿ ಆವಾಗ ಆ ವಿನಾಯಕನ ಕೃಪೆಯಿಂದ ನವಂಬರ್ ತಿಂಗಳಲ್ಲಿ ಜಯ ಖಂಡಿತ ಇದೆ ಕಾರ್ಯಕ್ರಮ ಮುಕ್ತಾಯ ಮಾಡೋಕ್ಕೆ ಮೊದಲು ಕೆಲವು ಟಿಪ್ಸನ್ನು ತಿಳ್ಕೊಳ್ಳೋಣ ಪ್ರತಿ ತಿಂಗಳು ಒಂದೊಂದು ಸಬ್ಜೆಕ್ಟ್ ವಿಚಾರವಾಗಿ ನಾವು ಟಿಪ್ಸನ್ನು ತಿಳ್ಕೊಳ್ತಾ ಇದ್ದೀವಿ ಈ ತಿಂಗಳು ಮುಖ್ಯವಾಗಿ ನಾನು ಮಕ್ಕಳ ಬಗ್ಗೆ ಆಯ್ಕೆ ಮಾಡಿಕೊಂಡಿದ್ದೀನಿ ಮಕ್ಕಳ ವಿದ್ಯಾಭ್ಯಾಸ ಸಾಕಷ್ಟು ಜನ ತಾಯಂದರು ನನಗೆ ಫೋನ್ ಮಾಡಿ ಸರ್ ನನ್ನ ಮಗ ಸರಿಯಾಗಿ ಓದ್ತಾ ಇಲ್ಲ ಕಾನ್ಸಂಟ್ರೇಷನ್ ಮಾಡ್ತಾ ಇಲ್ಲ ಮಾರ್ಕ್ಸ್ ಸರಿಯಾಗಿ ತೆಗೀತಾ ಇಲ್ಲ ಗ್ರೇಡ್ ಬರ್ತಾ ಇಲ್ಲ ನಾನಾ ರೀತಿಯಾಗಿ ಹೇಳ್ತಾ ಇರ್ತಾರೆ ಸೊ ಇದಕ್ಕೆಲ್ಲ ಒಂದು ಪರಿಷ್ಕಾರ ಮಾರ್ಗವಾಗಿ ನಾನು ಒಂದು ಪ್ರಯತ್ನವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಈ ಪ್ರಯತ್ನದಿಂದ ನಿಮಗೆಲ್ಲರಿಗೂ ಒಳ್ಳೆಯದಾಗಿದರೆ ನನಗೆ ತುಂಬ ಸಂತೋಷ ಆಗತ್ತೆ ಮೊದಲನೇದಾಗಿ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಪೋಷಕರು ಕೂಡ ಸಹಾಯ ಬೇಕು ಅವರಿಗೆ ಮಲಗೋದ್ರಿಂದ ಹಿಡಿದು ವರ್ಕ್ ಮಾಡೋದು ಅಥವಾ ಓದ್ಕೊಳ್ಳೋದ್ರು ಎಲ್ಲ ವಿಚಾರದಲ್ಲಿ ಕೂಡ ಒಂದು ಟೈಮ್ ಟೇಬಲ್ ಆಗಿ ಹಾಕಿ ಕೊಟ್ಟುಬಿಟ್ಟು ಅವ್ರಿಗೆ ಯಾವ ಟೈಮಲ್ಲಿ ಏನು ಮಾಡಬೇಕಂತ ನಾವು ಹೇಳ್ಕೊಡ್ಬೇಕು ಮುಖ್ಯವಾಗಿ ಮಕ್ಕಳಿಗಾಗಿ ಪ್ರತಿದಿನ ನಾವು ಒಂದು ಓದಿ ಅವ್ರಿಗೆ ಕೇಳಿಸಿ ಮತ್ತು ಅವ್ರು ಇಂಡಿಪೆಂಡೆಂಟಾಗಿ ಓದೋದಕ್ಕೆ ಪ್ರೋತ್ಸಾಹ ಮಾಡಬೇಕು ಹಾಗೆ ಪ್ರತಿದಿನ ರಾತ್ರಿ ಊಟ ಮಾಡೋಕ್ಕೆ ಮೊದಲು ಅಥವಾ ಊಟ ಮಾಡಿದ ಮೇಲೆ ಟೇಬಲ್ಸ್ ಟ್ವೆಂಟಿ ಟೆನ್ಝ ಟು ಹಂಡ್ರೆಡ್ ಟು ಟ್ವೆಂಟಿ ನೈನ್ಝಾ ಒನ್ ಏಯ್ಟಿ ಈ ಥರ ರಿವರ್ಸ್ ಆರ್ಡ್ರಲ್ಲಿ ಟ್ವೆಂಟಿ ನೈನ್ಟೀನ್ ಏಯ್ಟಿ ಸೆವೆಂಟೀನ್ ಸಿಕ್ಸ್ಟೀನ್ ಈ ಥರ ರಿವರ್ಸ್ ಆರ್ಡ್ರಲ್ಲಿ ಪ್ರತಿದಿನ ಓದೋಕ್ಕೆ ಹೇಳಬೇಕು ನೋಡ್ಕೊಂಡೇ ಓದಲಿ ಪರವಾಗಿಲ್ಲ ಅದು ಓದ್ತಾ ಓದ್ತಾ ಕಂಟಪಾಟ ಆಗತ್ತೆ ಇದರಿಂದ ನಮ್ಮ ಬ್ರೈನಲ್ಲಿ ನ್ಯೂರಾನ್ಸ್ ಆ್ಯಕ್ಟಿವೇಟ್ ಆಗುತ್ತೆ ಮಲಗಕ್ಕೆ ಮೊದಲು ಒಂದು ಹಂಡ್ರೆಡ್ ಅಥವಾ ಟೂ ಹಂಡ್ರೆಡಿಂದ ಮಕ್ಕಳಿಗೆ ರಿವರ್ಸ್ ಆಡಲ್ಲಿ ಟೂ ಹಂಡ್ರೆಡು ಒನ್ ನೈಂಟಿ ನೈನು ಒನ್ ನೈಂಟಿ ಏಯ್ಟ್ ಈ ಥರ ಒಂದುವರೆಗೂ ಹೇಳಿ ಮಲ್ಕೊಳ್ತಕ್ಕಂಥದ್ದು ಡೇ ಟೈಮಲ್ಲಿ ಡೇ ಟೈಮಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಫ್ಲೂಟ್ ಮ್ಯೂಸಿಕನ್ನು ನೀವು ಹೆಡ್ಫೋನ್ ಹಾಕಿ ಕೇಳಿಸ್ಬೇಕು ಮಕ್ಕಳಿಗೆ ಫ್ಯೂಟ್ ಮ್ಯೂಸಿಕ್ ಕೇಳೋದ್ರಿಂದ ಬ್ರೈನ್ ನ್ಯೂರ್ಯಾಂಡ್ಸ್ ನ್ಯೂರ್ಯಂಡ್ಸ್ ಆಕ್ಟಿವೇಟ್ ಆಗಿ ಒಂದು ಪಾಸಿಟಿವ್ ಕಾರ್ಟೋಝೋಲ್ ಅಂತ ಪ್ರೊಡ್ಯೂಸ್ ಆಗತ್ತೆ ಇದರಿಂದ ಏನಾಗತ್ತೆ ಅಂತ ಹೇಳಿದ್ರೆ ಮಗು ನೆನಪಿನ ಶಕ್ತಿ ಮತ್ತೆ ಓದಿನಲ್ಲಿ ಆಸಕ್ತಿಯನ್ನು ಹೆಚ್ಚಾಗಿ ಬೆಳೆಸ್ಕೊಳ್ತಾರೆ ಇದರ ಜೊತೆಗೆ ಯಾವ ಒಂದು ಟೈಮ್ ಸಿಕ್ಕಿದಾಗ ಒಂದು ಲೆಸನ್ ಒಂದು ಪ್ಯಾರಾಗ್ರಾಫ್ ತಗೊಂಡು ಅಥವಾ ನ್ಯೂಸ್ ಪೇಪರ್ ಅಲ್ಲಿ ಒಂದು ಪ್ಯಾರಾಗ್ರಾಫ್ ತಗೊಂಡು ಲೆಫ್ಟ್ ಹ್ಯಾಂಡ್ ಬರೆಯೋದಕ್ಕೆ ನಿಮ್ಮ ಮಕ್ಕಳಿಗೆ ಪ್ರೋತ್ಸಾಹ ಮಾಡಿ ಅದು ಲೈನು ಕರೆಕ್ಟಾಗಿ ಬಂದಿಲ್ಲ ಅಂದರೂ ಪರವಾಗಿಲ್ಲ ಎಡಿಟಿಂಗ್ ಚೆನ್ನಾಗಿಲ್ಲ ಅಂದರೂ ಪರವಾಗಿಲ್ಲ ಅವರನ್ನು ಬರೆಯೋದಕ್ಕೆ ಪ್ರೋತ್ಸಾಹ ಮಾಡಿ ಮತ್ತು ನಿಮ್ಮ ಮಕ್ಕಳನ್ನು ಯಾರ ಮಕ್ಕಳಿಗೂ ಕೂಡ ಕಂಪೇರ್ ಮಾಡಬೇಡಿ ಗ್ರೇಡ್ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಅವ್ರ ಹಾರ್ಡ್ ವರ್ಕ್ ಮತ್ತು ಎಫರ್ಟ್ಸನ್ನು ಯಾವಾಗಲೂ ಕೂಡ ನೀವು ನಿಮ್ಮ ಮನೆಗೆ ಬೇರೆಯವರು ಬಂದಾಗ ಮಕ್ಕಳನ್ನು ಇನ್ನೊಬ್ಬರ ಬಗ್ಗೆ ಕಂಪೇರ್ ಮಾಡಿ ಅವರಿಗೆ ಡಿಮೋಟಿವೇಶನ್ ಮಾಡ್ತಕ್ಕಂಥ ಕೆಲಸ ಮಾಡಬಾರ್ದು ಯಾವಾಗಲೂ ಕೂಡ ಮಕ್ಕಳನ್ನು ಪ್ರೋತ್ಸಾಹಿಸಬೇಕು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ನಾನು ಕೆಲವು ಮಂತ್ರಗಳನ್ನು ಹೇಳ್ತಾ ಇದ್ದೀನಿ ನೀವು ಕೂಡ ಏನಾದರೂ ಪುಸ್ತಕಗಳಲ್ಲಿ ಅಥವಾ ಗೂಗಲಲ್ಲಿ ಸರ್ಚ್ ಮಾಡಿ ಇನ್ನಷ್ಟು ಮಂತ್ರಗಳನ್ನು ನೀವು ಆ್ಯಡ್ ಮಾಡ್ಕೋಬೋದು ಚಿಕ್ಕ ಚಿಕ್ಕ ಮಂತ್ರಗಳನ್ನು ಹೇಳ್ತಾ ಇದ್ದೀನಿ ಇದನ್ನು ನೀವು ಮಕ್ಕಳಿಗೆ ಹೇಳ್ಕೊಡೋದ್ರಿಂದ ಕೂಡ ವಿದ್ಯಾಭ್ಯಾಸದಲ್ಲಿ ಅನುಕೂಲ ಆಗತ್ತೆ ಒಂದು ಅಯಗ್ರೀವ್ ದೇವ್ರದು ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿ ಆಧಾರಂ ಸರ್ವವಿಧ್ಯಂ ಅಯಗ್ರೀವಂ ಉಪಾಸ್ಮಯ ಓಂ ಹಾಂ ಅಯಗ್ರೀವಾಯ ನಮಃ ඕ හාම් ඇය ග්‍රීවායන මහා ඕම් වේම් වේදවේසාය නමහා ඕම් වේම් වේදවේසාය නමහා ඕම් අයි මහා සරස්වතඉන්න මහා ඕම් අයි මහා සරස්වතඉන්න මහා ඕම් බවාය විද්‍යාම් දේහි දේහි ඕෝම්නමහා ඕම් භවාය විද්‍යාම් දේහි දේහි ඕම්නමහා ಈ ಥರ ಮಂತ್ರಗಳು ನೀವು ಕೂಡ ನಿಮ್ಮ ಬಳಿ ಇದ್ದರೆ ನಿಮ್ಮ ಮಕ್ಕಳಿಗೆ ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡಿ ಅವ್ರ ಬ್ರೈನ್ ಶಾರ್ಪ್ ಆಗುತ್ತೆ ಮತ್ತೆ ಮಕ್ಕಳನ್ನು ಐದು ವರ್ಷದವರೆಗೂ ಥರ ನೋಡ್ಕೋಬೇಕು ರಾಜಾವ ತತ್ ಪಂಚ ವರ್ಷ ದಶ ವರ್ಷ ದಾಸವತ್ ಅದಾದ ಮೇಲೆ ಹತ್ತು ವರ್ಷ ಒಂದು ದಾಸಿ ಅಂತ ನೋಡಬೇಕು ಅವ್ರನ್ನೇ ಓದೋದಕ್ಕೆ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ಅವರಲ್ಲಿ ಇನ್ವಾಲ್ವ್ ಆಗಲಿಕ್ಕೆ ಯಾವಾಗಲೂ ಕೂಡ ಸ್ಟಿಕ್ಟ್ ಆಗಿ ಬಿಹೇವ್ ಮಾಡಬೇಕು ಮಕ್ಕಳನ್ನ ಶಿಸ್ತಿನ ದಾರಿಯಲ್ಲಿ ಹೋಗೋದಕ್ಕೆ ತಂದೆ ತಾಯಿಗಳ ಪ್ರಯತ್ನ ಮಾಡಬೇಕು ಶಿಸ್ತನ್ನು ಕಲಿಸ್ಬೇಕು ಗುರು ಹಿರಿಯರನ್ನು ಗೌರವಿಸೋದನ್ನು ಕೂಡ ನೀವು ಕಲಿಸ್ಬೇಕು ತಂದೆ ಆದವನು ತಾಯಿಯನ್ನು ಗೌರವಿಸೋದು ಕಲಿಸ್ಬೇಕು ತಾಯಿಯ ಮಹಾತ್ಮೆ ದೇಶದ ಮಹಾತ್ಮೆ ಮಹತ್ವ ಅಂತಕ್ಕಂಥದ್ದು ಏನು ಅನ್ನೋದನ್ನ ಕಲಿಸ್ಬೇಕು ಹಾಗೆ ತಾಯಿ ಕೂಡ ಅಷ್ಟೇ ತಂದೆ ಬಂದ ತಕ್ಷಣ ನೋಡಿ ನಿಮ್ಮ ತಂದೆ ಬಂದು ಗದ್ದೆ ನಿಂತ್ಕೊಂಡು ಗೌರವ ಕೊಡ್ರಿ ಅಂತ ತಂದೆ ಬಗ್ಗೆ ಯಾವಾಗಲೂ ಕೂಡ ಗೌರವ ಕೊಡೋ ಥರ ತಾಯಿ ಜವಾಬ್ದಾರಿ ಕೂಡ ಇರತ್ತೆ ಹೀಗೆ ಮಕ್ಕಳಿಗೆ ಮನೆಯಲ್ಲೇ ಶಿಕ್ಷಣದ ಜೊತೆಗೆ ಗುರು ಹಿರಿಯರು ನಮ್ಮ ಸಂಸ್ಕೃತಿಯನ್ನು ಗೌರವಿಸ್ತಕ್ಕಂಥದ್ದು ಈ ರೀತಿಯಾಗಿ ಮತ್ತು ಪಾಠದ ಜೊತೆಗೆ ಏನಾದರೂ ಕಥೆ ರೂಪದಲ್ಲಿ ಅವ್ರಿಗೆ ಹೇಳ್ಕೊಟ್ಟಿದರೆ ಮಹಾಭಾರತದಲ್ಲಿ ಎಷ್ಟೋ ಉಪಕಥೆಗಳಿರ್ತವೆಂದು ಚಿಕ್ಕ ಚಿಕ್ಕ ಕಥೆಗಳು ಹೇಳೋದರಿಂದ ಅವರಿಗೆ ವಿದ್ಯಾಭ್ಯಾಸದಲ್ಲಿ ಮತ್ತು ನಮ್ಮ ಸಂಸ್ಕೃತಿಯಲ್ಲಿ ಅವ್ರಿಗೆ ಆಸಕ್ತಿ ಒಂದು ಮುಂದೆ ಸತ್ಪ್ರಜೆಗಳಾಗಿ ಕುಟುಂಬಕ್ಕೂ ಮತ್ತು ದೇಶಕ್ಕೂ ಕೂಡ ಒಳ್ಳೆಯ ಗೌರವ ತರಿಸ್ತಾರೆ ಅಂತ ಹೇಳ್ತಾ ಈ ಕಾರ್ಯಕ್ರಮವು ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ